ನಮಸ್ಕಾರ ರೀ. ಇವತ್ತು ಕಟ್ಟಿನ ಸಾರು ಮಾಡೋದು ತೋರಿಸ್ತೀನಿ. ಸೂಪರ್ ಟೇಸ್ಟಿ ಆದಂಥ ಮಸ್ತ್ ಮಸ್ತ್ ರುಚಿಯಾಗಿರ್ತೈತಿ. ಅನ್ನದಾಗ ಉಣ್ಣೋಕ್ಕಿಂತ ಬರೀ ಬಾಯಿಲೆ ಕುಡಿಬೇಕು, ಅಷ್ಟು ಚಲೋ ಆಗಿರ್ತೈತಿ. ಈ ಥರ ಕಟ್ಟಿನ ಸಾರು ಮಾಡಬೇಕು. ನಮ್ಮ ಮನೆಯೊಳಗೆ ಮಾಡುವಂಥ ಕಟ್ಟಿನ ಸಾರು ಹೆಂಗೆ ಮಾಡ್ತೀವಿ ಅಂತ ತೋರ್ಸಕತ್ತೀನಿ. ಇಲ್ಲಿ ನೋಡಿರಿ, ನಮಗೆ ಖಾರ ಎಷ್ಟು ಬೇಕು ಸಾರಿಗೆ ಅಷ್ಟು ಹಸಿಮೆಣ್ಸಿನ್ಕಾಯಿ. ಕಟ್ಟಿನ ಸಾರಿಗೆ ನಾವು ಹಸಿಮೆಣ್ಸಿನ್ಕಾಯಿ ಹಾಕ್ತೀವಿ, ಹಸಿ ಮೆಣಸಿನ್ಕಾಯಿ ಖಾರ ಹಾಕ್ತೀವಿ. ನೋಡಿರಿ, 8-10 ಹಸಿಮೆಣ್ಸಿನ್ಕಾಯಿ, ಒಂದೆರಡು ಕಡ್ಡಿ ಕರಿಬೇ, ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ಇದ್ರಾಗ ಹಾಕೇನಿ ನಾನೀಗ. ಎಣ್ಣೆ ಹಾಕಿ ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಳೋಣ. ಹಸಿ ಸ್ಮೆಲ್ ಹೋಗ್ಬೇಕು, ಫ್ರೈ ಆಗಬೇಕು. 2 ಈರುಳ್ಳಿ ಉದ್ದಕ್ಕೆ ತೆಳ್ಳಗೆ ಹೆಚ್ಚು ಹಾಕ್ಕೋತೀನಿ. ನಮ್ಮ ಉತ್ತರ ಕರ್ನಾಟಕದಾಗ ಹೆಚ್ಚು ಕಡಿಮೆ ಎಲ್ಲರೂ 90% ಹಸಿಮೆಣ್ಸಿನ್ಕಾಯಿ ಹಾಕಿ ಕಟ್ಟಿನ ಸಾರು ಮಾಡೋದು. ಎಲ್ಲೋ 10% ಮಾತ್ರ ಒಣ ಖಾರ ಪುಡಿ ಹಾಕ್ತಾರೆ. ನಾವು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೋಂಥ ಕಟ್ಟಿನ ಸಾರು ಇದ್ರ ರುಚಿ ನೋಡ್ರಿ ಒಂದು ಸಲ ಈ ಥರ ಮಾಡಿಕೊಂಡು, ಈ ವಿಧಾನದಾಗ ಮಾಡಿಕೊಂಡು. ಇವಾಗ 1 ಸ್ಪೂನ್ ಕೊತ್ತಂಬರಿ ಕಾಳು, ಅರ್ಧ ಸ್ಪೂನ್ ಜೀರಿಗೆ, ಎಲ್ಲನೂ ಚೆಂದಾಗಿ ಫ್ರೈ ಮಾಡ್ಕೊಳೋಣ. ಒಂದು ಹಿಡಿ ಒಣ ಕೊಬ್ಬರಿ, ಒಣ ಕೊಬ್ಬರಿನ ಹಾಕ್ರಿ, ಹಸಿದು ಹಾಕಿದ್ರೆ ನಡಿತೈತಿ, ಆದ್ರೆ ಒಣ ಕೊಬ್ಬರಿ ಡಬಲ್ ರುಚಿ ಕೊಡ್ತೈತಿ ಕಟ್ಟಿನ ಸಾರಿಗೆ. ಇದನ್ನೆಲ್ಲ ಚೆಂದಾಗಿ ಹುರ್ಕೊಳೋಣ. ಒಂದು ಹಿಡಿ ಕೊತ್ತಂಬರಿ ಹಾಕೋಣ. ಇದನ್ನೆಲ್ಲ ಹುರಿದು ಸ್ವಲ್ಪ ಆರಿದ ನಂತರ ನೈಸ್ ಪೇಸ್ಟ್ ಮಾಡ್ಕೋಬೇಕು, ಗ್ರೈಂಡ್ ಮಾಡ್ಕೊಂಬಿಡ್ಬೇಕು. ಹೌದಾ, ಈ ಥರ ನೈಸಾಗಿ ಗ್ರೈಂಡ್ ಮಾಡ್ಕೊಂಬಿಡ್ಬೇಕು. ಇವಾಗ ಸಾರಿಗೆ ಒಗ್ಗರಣೆ ಹಾಕೋಣ. ಅದೇ ಬಾಳಿಗೆ ಇಟ್ಟೇನಿ, ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಕಾದಿನ ಸಾಸ್ವೆ ಜೀರಿಗೆ, ಸಾಸ್ವೆ ಜೀರಿಗೆ ಚಿಟಪಟ ಅನ್ಬೇಕು. ಒಂದೆರಡು ಕಡ್ಡಿ ಕರಿಬೇ, ಇಷ್ಟು ಹಾಕಿದ ನಂತರ ಹುಳಿ ಹಾಕ್ಬೇಕು ನೋಡಿರಿ. ಫಸ್ಟ್ ಒಗ್ಗರಣೆಯೊಳಗೆ ಹುಳಿ ಹಾಕಬೇಕು. ಈ ಹುಳಿ ಚಲೋತ್ನಾಗ ಕುದಿಬೇಕು. ಹುಣಸೆ ಹಣ್ಣಿನ ರಸ, ಬೆಲ್ಲ ಚೆಂದಾಗಿ ಕುದಿಬೇಕಿದು. ಹುಳಿಗೆ ತಕ್ಕಂಗೆ ಬೆಲ್ಲ ಹಾಕೋಣ.
ಚಲೋ ಹೊತ್ನಾಗ ಕುದಿಲ್ರಿ ಅದು. ಹುಳಿ ಬೆಲ್ಲ ಚಲೋ ಹೊತ್ನಾಗ ಕುದಿಬೇಕು. ಅರ್ಶಿಣ ಪುಡಿ ಹಾಕೋನು. ಇಲ್ಲಿ ಉಪ್ಪು ಹಾಕಿದ್ದು ಸ್ಕಿಪ್ ಆಗೈತಿ, ಉಪ್ಪು ಹಾಕೈತಿ. ಆನಂತರ ಇದು ಕುದಿಯೋ ಹೊತ್ನಾಗ ಇದೇನು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ ಮಸಾಲ ಹಾಕೋಣ. ಮಸಾಲ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ನಮ್ಗೆ ಎಷ್ಟು ನೀರು ಬೇಕು ಅದಕ್ಕೆ ನೀರು ಹಾಕಬೇಕು. ಮಸಾಲ ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಕುದಿಸಿದ ನಂತರ ನೀರು ಹಾಕಬೇಕು. ತೆಳ್ಳಗಿರಬಾರ್ದು, ಗಟ್ಟಿಯಾಗಿರಬಾರ್ದು, ಇದು ಮೀಡಿಯಮ್ ಆಗಿರಬೇಕು. ಚಲೋ ಕಟ್ಟಿನ ಸಾರಿದು ಒಂದು 8-10 ನಿಮಿಷ ಕುದಿಬೇಕ್ರಿ. ಇದು ಕುದ್ದಷ್ಟು ರುಚಿ ಬರ್ತತಿ, ಜಾಸ್ತಿ ಕುದಿಸ್ಬೇಕು. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಘಮ ಘಮ ಅಂತತ್ ನೋಡ್ರಿ ಕಟ್ಟಿನ ಸಾರು, ಮನೆ ತುಂಬ ಸ್ಮೆಲ್ ಬರ್ತತಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತತಿ. ಈ ವಿಧಾನದಾಗ ಒಂದ್ಸಲ ಟ್ರೈ ಮಾಡಿರಿ. ಇಂಪಾರ್ಟೆಂಟು ಹಸಿಮೆಣ್ಸಿನ್ಕಾಯಿ ಹುರಿದು ರುಬ್ಬದ್ರಾಗ ಹಾಕಬೇಕು ನೋಡಿರಿ. ಇದು ಈ ಥರ ಚಲೋ ಹೊತ್ನಾಗ ಪಳ ಪಳ ಅಂತ ಒಂದು 8-10 ನಿಮಿಷ ಕುದ್ದ ನಂತರ ಕಟ್ಟಿನ ಸಾರು ರೆಡಿ ಆಗ್ತತಿ. ಉಣ್ಣೋದಕ್ಕಿಂತ ಜಾಸ್ತಿ ಕುಡಿಬೇಕು ಅನಿಸ್ತತಿ ನೋಡ್ರಿ, ಅಷ್ಟು ಟೇಸ್ಟಾಗಿ ಬರ್ತತಿ. ಫೈನಲ್ಲಾಗಿ ಕಟ್ ಹಾಕೋಣ. ಕಟ್ ಮೊದಲು ಹಾಕೋಂಗಿಲ್ಲ, ಲಾಸ್ಟಿಗೆ ಕಟ್ ಹಾಕಿ ಮಸಾಲ ಹಾಕಿಂದ 5 ನಿಮಿಷ ಕುದಿಸಿ, ಕಟ್ ಹಾಕಿಂದ ಒಂದು 5 ನಿಮಿಷ ಕುದಿಸ್ಬಿಟ್ರೆ ರೆಡಿ ಆಕೈತೆ ನಮ್ಮ ಕಟ್ಟಿನ ಸಾರು. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಡೋಣ. ನೋಡಿರಿ ಎಷ್ಟು ಚಂದ ಬಂದೈತಿ, ಘಮ ಘಮ ಅಂತೈತಿ. ಇಲ್ಲಿ ವಿಡಿಯೋ ಮುಗಿಸ್ತೇನೆ.